ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮ ದೇವರಾಯಸಮುದ್ರ ಗ್ರಾಮ ಪಂಚಾಯಿತಿ. ಈ ಕಾರ್ಯಕ್ರಮದಲ್ಲಿ ಉಜ್ವಲ ಯೋಜನೆ ಅಡಿಯಲ್ಲಿ ಬಡ ಮಹಿಳೆಯರಿಗೆ ಉಚಿತ ಗ್ಯಾಸ್ ಪರಿಕರಗಳು, ಆಯುಷ್ಮಾನ್ ಆರೋಗ್ಯ ಕಾರ್ಡ್ಗಳನ್ನು ವಿತರಣೆ ಮಾಡಲಾಯಿತು. ದೇವರಾಯಸಮುದ್ರ ಬ್ಯಾಂಕ್ ವತಿಯಿಂದ ವರದಗಾನಹಳ್ಳಿ ಮಹಿಳಾ ಸಹಕಾರ ಸಂಘಕ್ಕೆ ಹತ್ತು ಲಕ್ಷ ಸಾಲದ ಚೆಕ್ ಅನ್ನು ವಿತರಣೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಕೋಲಾರ ಲೋಕಸಭಾ ಸದಸ್ಯರಾದ ಮುನಿಸ್ವಾಮಿರವರು ಆನ್ಲೈನ್ ಮೂಲಕ ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ಈ ಸಂದರ್ಭದಲ್ಲಿ ಸಮಾಜ ಸೇವಕ ಹಾಗೂ ಬಿಜೆಪಿ ಮುಖಂಡರಾದ Sheegehalli Sundar, ದೇವರಾಯಸಮುದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀದೇವಿ ನಾರಾಯಣಸ್ವಾಮಿ, ಬಿಜೆಪಿ ತಾಲೂಕು ಅಧ್ಯಕ್ಷ ಅಶೋಕ್, ಕಾರ್ಯದರ್ಶಿ ವಿಶ್ವನಾಥ ರೆಡ್ಡಿ, ಪ್ರಕಾಶ್ ರೆಡ್ಡಿ, ಮುಖಂಡರಾದ ಮಲ್ಲೇಕೊಪ್ಪ ಸೋಮಪ್ಪ, ಗ್ರಾಪಂ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಕೀಲುಹೊಳಲಿ ಚಂಗಲರಾಯಪ್ಪ, ಪಿಡಿಒ ರಘುಪತಿಗೌಡ, ಗ್ರಾಪಂ ಸದಸ್ಯ ಆನಂದ್, ತಾಲೂಕು ಮಟ್ಟದ ಅಧಿಕಾರಿಗಳು, ಅಂಗನವಾಡಿ ಹಾಗೂ ಆಶಾ ಕಾರ್ಯಕರ್ತೆಯರು, ಸಾರ್ವಜನಿಕರು, ರೈತರು, ಮಹಿಳೆಯರು, ಫಲಾನುಭವಿಗಳು ಹಾಗೂ ಮತ್ತಿತರರು ಭಾಗವಹಿಸಿದ್ದರು.
ಏನು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮ್ಗೆ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಆದರೂ ಕೂಡ ಇದು ಕೂಡ ಇದು ಕೂಡ ನಮ್ಮ ಭಾರತ ದೇಶ ಇನ್ನೂ ಇನ್ನೂ ಅಭಿವೃದ್ಧಿ ಹೊಂದಿದ ರಾಷ್ಟ್ರ ಆಗಿಲ್ಲ. ಈ ಎರಡ್ ಸಾವಿರದ ನಲವತ್ತೇಳಕ್ಕೆ ನೂರು ವರ್ಷ ಏನಾಗುತ್ತೆ ಅಷ್ಟರಲ್ಲಿ ನಮ್ಮ ಇಡೀ ಭಾರತ ಬಡತನ ಮುಕ್ತ ಭಾರತ ಆಗಬೇಕು, ಯಾರು ಕೂಡ ಬಡತನದಿಂದ ಇರಬಾರ್ದು ಅನ್ನೋ ಒಂದು ದೊಡ್ಡ ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡಿದ್ದಾರೆ. ಅದೇ ರೀತಿ ಹಸಿವು ಮುಕ್ತ ಒಂದು ದೇಶವನ್ನಾಗಬೇಕು ಅನ್ನೋ ಒಂದು ನಮ್ಮ ಎರಡ್ ಸಾವಿರದ ನಲವತ್ತೇಳಕ್ಕೆ ಎಲ್ಲ ಕೂಡ ನಮ್ಮ ಭಾರತ ದೇಶ ಮುಂದುವರೆದ ದೇಶವನ್ನಾಗಬೇಕನ್ನೋ ಒಂದು ಮಹತ್ವಾಕಾಂಕ್ಷೆಯನ್ನು ಏನು ನಮ್ಮ ನರೇಂದ್ರ ಮೋದಿ ಅವರು ಇಟ್ಕೊಂಡವರು, ನಮ್ಮವರಿಗೆ ಎಲ್ಲರೂ ಕೂಡ ಒಳ್ಳೇದಾಗಲಿ, ನಮ್ಗೆಲ್ಲರೂ ಕೂಡ ಅನುಕೂಲ ಆಗ್ಬೇಕಂತ ಏನು ಸಾವಿರಾರು ನಮ್ಮ ನೂರಾರು ಯೋಜನೆಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮ ರೈತರಿಗೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ ಇರ್ಬೋದು, ನಮ್ಮ ರೈತರಿಗೆ ಈಗ ಬಿತ್ತನೆ ಬೀಜ ತಗೊಳ್ಳೋದಕ್ಕೆ, ರಸಗೊಬ್ಬರ ತಗೊಳ್ಳೋದಕ್ಕೆ ಕೇಂದ್ರ ಸರ್ಕಾರದಿಂದ ಈಗಾಗಲೇ ವರ್ಷಕ್ಕೆ ಮೂರು ಕಂತುಗಳಲ್ಲಿ ಆರು ಸಾವಿರ ರೂಪಾಯಿ, ಈಗಾಗಲೇ ಹದಿನೈದು ಕಂತುಗಳಲ್ಲಿ ಮೂವತ್ತು ಸಾವಿರ ರೂಪಾಯಿಗಳನ್ನು ನಮ್ಮ ರೈತರಿಗೆ ಈಗಾಗಲೇ ಕೊಟ್ಟಿದ್ದಾರೆ.
ನಮ್ಮ ಒಂದು ನರೇಂದ್ರ ಮೋದಿ ಅವರು ಭಾಷಣ ಕೇಳಬೇಕು, ಅವರು ಒಂದು ಏನು ಸಾಧನೆ ಮಾಡಿದ್ದಾರೆ ಅನ್ನೋ ಒಂದು ಸಾಧನೆನ ನಾಲ್ಕು ಗೋಡೆ ಮಧ್ಯೆಯಲ್ಲೇ ಇದ್ದೋಗ್ಬಿಟ್ಟಿದೆ. ಪಬ್ಲಿಕ್ ಬರ್ತಾ ಇಲ್ಲ, ಬೀದಿಗೆ ಬರ್ತಾ ಇಲ್ಲ. ಬೀದಿಗೆ ಬಂದು ನಿಜವಾಗಿ ಅವರು ಮಾಡುವಂತ ಕೆಲಸ ನಿಜವಾಗಿ ಹೇಳಿದ್ರೆ ಇವತ್ತು ಪ್ರತಿಯೊಬ್ಬರು ಮನೆಗೇನು ಎಲ್ಲ ಪ್ರತಿಯೊಂದು ರೈತರಿಗೇನು ಅನುಕೂಲ ಆಗ್ಕೊಡ್ತಾ ಇದೆ, ಆಗ್ತಾ ಇದೆ. ಆದ್ದರಿಂದ ಹೀಗೆ ನಮ್ಮ ಎಲ್ಲ ಅಧಿಕಾರಿಗಳು ಹೇಳಿದ್ದಾರೆ. ಅದು ನಿಜವಾಗ ಅಮೌಂಟು ಬಡವರಿಗೆ ಬರ್ತಾ ಇದೆ, ಆದ್ರೆ ಒಳಗೆ ಇದೆ. ಅದೇ ನಮ್ಮ ಅಧಿಕಾರಿ ಸಾಹೇಬರು ಏನೇನು ಬಂದಿದೆ ಅಂದ್ಬಿಟ್ಟು ಇಂಥ ಜಾಗ ಇಂಥ ಜಾಗದಲ್ಲಿ ಅದನ್ನು ಎತ್ತಿ ತೋರಿಸ್ಬೇಕು, ಇಷ್ಟು ಜನಕ್ಕೆ ಅನುಕೂಲ ಆಗಿದೆ. ಬಾಯಿ ಮಾತಿನಲ್ಲಿ ಹೇಳಿದ್ರೆ ನಿಜವಾಗಿ ಅವರು ನಂಬ್ತಾ ಇಲ್ಲ. ಆದ್ರೆ ಇಷ್ಟು ಜನಕ್ಕೆ ನಮ್ಮ ನರೇಂದ್ರ ಮೋದಿ ಅಮೌಂಟ್ ಬಂದಿದೆ ಅಂದ್ಬಿಟ್ಟು ನಿಜವಾಗಿ ಜನ ಮುಂದೆ ತೋರಿಸಿದ್ರೆ ಮಾತ್ರ ಅನುಕೂಲ ಆಗತ್ತೆ. ಯಾಕಂದ್ರೆ ಬಹಳ ಒಳ್ಳೇದು ಮಾಡ್ತಾ ಇದ್ದಾರೆ, ಸುಮಾರು ಮಾಡ್ತಾ ಇದ್ದಾರೆ. ಆದ್ರೆ ಅದು ಬೀದಕ್ಕೆ ಬರ್ತಾ ಇಲ್ಲ, ಒಳಗೆ ಇದೆ, ಅದು ಬೀದಕ್ಕೆ ಬರ್ಬೇಕು, ಜನ ಗೊತ್ತಾಗ್ಬೇಕು ಅಂದ್ರೆ ಖಂಡಿತವಾಗಿ ಎಲ್ಲ ಅಧಿಕಾರಿಗಳನ್ನು ಅದನ್ನ ನಮ್ಮ ನರೇಂದ್ರ ಮೋದಿ ಸಾಹೇಬರು ಏನು ಹೇಳಿದಾರೋ ಅದು ನಿಜವಾಗಿ ಗಟ್ಟಿ ಆಗ್ಬೇಕಾದ್ರೆ ಬ್ಯಾಂಕ್ ಆಗಲಿ, ಪ್ರತಿಯೊಂದು ಯಾವುದೇ ಆಗ್ಲಿ ಬೀಜಕ್ಕೆ ಬರ್ಬೇಕು. ಬೀಜಕ್ಕೆ ಬರ್ತಾ ಇಲ್ಲ. ಆದ್ರೆ ನಮ್ಗೆಲ್ಲ ಗೊತ್ತಾಗಿದೆ, ಸುಮಾರು ಜನ ಗೊತ್ತಾಗಿದೆ.